ಶ್ರೀ ಎನ್ನುವರು ಹೆಣ್ಣು ಮಕ್ಕಳಿಗೆ ವೇಶ್ಯಾವಾಟಿಕೆ ಮಾಡ್ತಿರುವ ಗುರುತು ಆರೋಪ ಆಗಿದ್ದಾರೆ, ಅವ್ರು ಆರೋಪಿ ಆಗಿದ್ದಾರೆ.
ಆರೋಪಿ
ಆಮೇಲೆ ರಜಾ ಮಾಡಿದ್ದು ಹಾಲಿ ಮುಖ್ಯಾಧಿಕಾರಿ ಶ್ರೀಮತಿ ಅಕ್ರಮ ಖಾತೆಗಳು ಮಾಡಲು ಪರವಸ್ತುವನ್ನು ವಂಚನೆ ಮಾಡಿದ ಸಲುವಾಗಿ ಎಂದು ಮತ್ತು ಸೇರಿಸಿಕೊಂಡಿದ್ದಾರೆ. ಅವನ್ನ ಮತ್ತೆ ತಗೊಂಡಿದ್ದೀರಿ ನೀವು.
ಗಿರೀಶ್ ಯಾರ್ರಿ? ಅಲ್ಲ, ಏನು ಕ್ರಿಮಿನಲ್ ಕೇಸ್ ಇದೆ, ಆದ್ರೂ ಕೂಡ ಡಿ ಇದೆಯಾ? ಡಿ ಇದೆಯೇನ್ರಿ?
ಡಿಸ್ಮಿಸ್ ಆಗಿದೆ ಎಲ್ಲಿ ರೆಕಾರ್ಡ್ ತೋರಿಸು. ಅವ್ನು ಡಿಸ್ಮಿಸ್ ಆಗಿದೆ ಅಂತ ಹೇಳಿದ್ಯಲ್ಲ,
ಪ್ರಾಜೆಕ್ಟ್ ಡೈರೆಕ್ಟರ್ ಯಾರ್ರಿ? Project director DUDC.
ಎಲ್ರಿ ಡಿಸ್ಮಿಸ್ ಆಗಿದೆ ತೋರ್ಸಪ್ಪ. ಡಿಸ್ಮಿಸ್ ಆಗಿದ್ದು ಮತ್ತೆ ವಾಪಸ್ ತಗೊಂಡಿದ್ದೆ ಅಂತ ಹೇಳಿದ್ಯಾ?
ಈಗ ಡ್ಯೂಟಿಗೆ ಬರ್ತಾ ಇದ್ದಾರೆ.
ಏ, ಡಿಸ್ಮಿಸ್ ಆಗಿದ್ ಕಾಪಿ ಕೊಡು.
ಡಿಸ್ಮಿಸ್ ಆಗಿದ್ದು ನಾನು ಹೇಳಿಲ್ಲ ಸರ್, ವಜಾ ಮಾಡಿದ್ದು.
ಕಣ್ಣು ಮುಚ್ಕೊಂಡು ಹಾಕ್ಬಿಟ್ರೆ ನೀನು.
ವಜಾ ಮಾಡಿದ್ದು.
ಎಸ್ ಹೇಳ್ರಿ.
ಸರ್, ಅದು ವಜಾ ಆಗಿಲ್ಲ ಸರ್. ಅವರು ಇಲ್ಲ ಸರ್, ಅದು ಅವರು ಗ್ರಾಮ
ಡಿಸ್ಮಿಸ್ ಆಗಿಲ್ಲ.
ಕೆಲಸಕ್ಕೆ 2 ವರ್ಷದಿಂದ
ಪಂಚಾಯತಿನಲ್ಲಿ ಇದ್ರು, ಗ್ರಾಮ ಪಂಚಾಯತಿನಲ್ಲಿ ವರ್ಕ್ ಮಾಡ್ತಾ ಇದ್ರು. ಅವರು ಕೋವಿಡ್ ಟೈಮಲ್ಲಿ ರಜಾ ಹಾಕಿದ್ರಂತೆ ಸರ್. ಅದಾದ್ಮೇಲೆ ಮತ್ತೆ ಬಂದು ಗ್ರಾಮ ಪಂಚಾಯತಿನಲ್ಲಿ ಅವರು ನಮ್ದು ಏನು ಮರ್ಜಿಂಗ್ ಏನು ಆಗ್ಬೇಕಾಗಿತ್ತು ಸರ್, ಅರ್ಬನ್ ಲೋಕಲ್ ಬಾಡಿಗೆ ಮರ್ಜಿಂಗ್ ಆಗ್ಬೇಕಾಗಿತ್ತು. ಆ ಟೈಮಲ್ಲಿ ಅವರು ಆಬ್ಸೆಂಟ್ ಇದ್ದಿದ್ದರಿಂದ ಅವ್ರು ಮರ್ಜಿಂಗ್ ಆಗಿಲ್ಲ. ಸೊ ಹಾಗೇನೆ ಅವರು ಆವಾಗ ಏನು ದಿನಗೂಲಿ ಮೇಲೆ ಇದ್ರು ಸರ್, ಅದೇ ಇದರಲ್ಲಿ ಅವರು ಮುಂದುವರೆದಿದ್ದಾರೆ ಸರ್.
ಎಸ್ ಸರ್, ಹೇಳಿ.
ನಾನು ವಜಾ ಮಾಡಿದ್ದು ಕೇಳಿಲ್ಲ. 18ರಿಂದ 20 ವರ್ಷದಿಂದ ಒಂದೇ ಪಂಚಾಯತಲ್ಲಿ ಇದ್ದಾರಲ್ಲ,
ಏಯ್, ಅದು ನೀನ್ ಕೇಳಕ್ ಬರಲ್ಲ ಕಣ, ಅಲ್ಲಿ ಕೇಳ್ಬೇಕು.
ಅದು ಕೇಳಿದೆ ಸರ್.
ಯಾರು ಅವ್ರಿಗೆ ಹೆಡ್ಡು, ಅವ್ರಿಗೋದ ಅರ್ಜಿ ಕೊಡಿ. ಒಂದೇ ಕಡೆ ಪಂಚಾಯತ್ 20 ವರ್ಷ ಇದ್ದಾನೆ ಅಂತ ಹೇಳಕ್ಕೆ ಸರ್ವಿಸ್ ಕಂಡೀಷನ್ಸ್ ಇದು ನಮಗೆ ಬರಲ್ಲ. ಒಂದ್ ಕಡೆ ಡಿಸ್ಮಿಸ್ ಮಾಡಿದ್ದಾರೆ ಅಂತ ಹೇಳ್ತೀವಿ, ಇನ್ನೊಂದ್ ಕಡೆ 20 ವರ್ಷ ಕೆಲಸ ಮಾಡಿದೆ ಅಂತ ಎಲ್ಲಿ ಬರುತ್ತೆ? ಮಾಮ, the substance of the case of the complainant
Krishnappa
service conditions alleging that
ತಂದೆ Lakshmaiah, Krishnappa ತಂದೆ ಲಕ್ಷ್ಮಯ್ಯ,
ಏನು ಅವನ ಹೆಸರು?
ಮೋಹನ್ ಕುಮಾರ್ ರೆಡ್ಡಿ ಎಲ್ಲ.
ಅವನ ಹೆಸರೇನ್ರಿ?
ಗಿರೀಶ್.
ಇವನು ಡಿಸ್ಮಿಸ್ ಆಗಿಲ್ಲ. Respondent number 1 Girisha has been working in one office more than 20 years and he has been dismissed from service, but he was again taken to the office and is working.
Project
Sri ನೀವ್ಯಾರು? Chief officer,
ಇವರು ಚೀಫ್ ಆಫೀಸರ್, ಅವರು PD, project director DUDC.
project director BUDC and the chief officer submits that has not been dismissed from service, but he was involved in a criminal case. What happened? ಏನಾಯ್ತು?
Pending
ಅಪರಾಧ ಮಾಡಿ ಒಂದು ಕೇಸ್ ಆಗಿದೆ.
ಯೋ, ಕೇಸ್ ಏನಾಗಿದೆ?
ಕೇಸ್ ಏನಾಯ್ತು? ಇನ್ನು ನಡೀತಿದೀಯಾ? ನಡೀತಿದೀಯಾ?
Criminal case still pending for consideration. There is no adverse order. Even otherwise relating to ಸರ್ವಿಸ್ ಕಂಡೀಷನ್ಸ್ ಹಾಕೊಂಡು in the provisions of section 81A second schedule D of the Act, this authority cannot entertain according complaint close.
Krishnappa ತಂದೆ ಲಕ್ಷ್ಮಯ್ಯ. Ramesh ತಂದೆ Shettappa.